ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 58ನೇ ಪಾತ್ರವಾದ ಕಾಲಕವೃಕ್ಷೀಯ ಎಂಬುದರ ಬಗ್ಗೆ ಈ ದಿನ ಸ್ವಲ್ಪ ತಿಳಿದುಕೊಳ್ಳೋಣ. ಅಧಿಕಾರಿಗಳ ಭ್ರಷ್ಟಾಚಾರದ ಸ್ವರೂಪವನ್ನು ತಿಳಿಸುತ್ತಿರುವ ಕಾಲಕವೃಕ್ಷೀಯನ ಕಥೆಯು ಎಲ್ಲ ಕಾಲಕ್ಕೂ ಸಲ್ಲುವಂಥ ಒಂದು ಅದ್ಭುತ ಕತೆ. ಮಂತ್ರಿಗಳಂಥ ರಾಜ್ಯಾಧಿಕಾರಿಗಳು ಬಲು ಹಿಂದೆಯೂ ತುಂಬ ಭ್ರಷ್ಟರಾಗಿದ್ದರು ಎಂಬುದನ್ನು ಬೆಳಕಿಗೆ ತರುವ ಈ ಕತೆ ವಿಚಾರಯೋಗ್ಯವಾಗಿದೆ. ಇವನು ಒಬ್ಬ ಋಷಿ ಇಂದ್ರಸಭೆಯಲ್ಲಿದ್ದನೆಂದು ದ್ರುಪದ ರಾಜನಿಗೆ ಕ್ಷೇಮದರ್ಶಿ ದೊರೆಯ ಬಳಿ ಸಂಧಿ ಮಾಡಿಕೊಳ್ಳುವಂತೆ ಉಪದೇಶಿಸಿದನೆಂದು ಶಾಂತಿಪರ್ವ ಹೇಳುತ್ತದೆ. ಕೋಸಲ ದೇಶದ ರಾಜ ಕ್ಷೇಮದರ್ಶಿಯ ಆಪ್ತ ಸ್ನೇಹಿತ ಕಾಲಕವೃಕ್ಷೀಯ. ತನ್ನ ಸ್ನೇಹಿತನಾದ ರಾಜನ ಆಡಳಿತದ ಅವ್ಯವಸ್ಥೆಯನ್ನು ಕಂಡು ಅದನ್ನು ಸರಿಪಡಿಸಲು ಇವನು ಒಂದು ತಂತ್ರ ಹೂಡಿದ. ವಾಸ್ತವವಾಗಿ ಇವನು ಇಡೀ ದೇಶವನ್ನು ಸುತ್ತಾಡಿ ಮಂತ್ರಿಗಳು ನಡೆಸುತ್ತಿದ್ದ ಭ್ರಷ್ಟಾಚಾರದ ವಿವರಗಳನ್ನೆಲ್ಲ ನೇರವಾಗಿ ಸಂಗ್ರಹಿಸಿದ್ದ. ಒಂದು ಕಾಗೆಯನ್ನು ಪಂಜರದಲ್ಲಿಟ್ಟು ತಂದು ಇದು ಹಿಂದಿನ ಮುಂದಿನ ಘಟ್ಟಗಳನ್ನೆಲ್ಲ ಸ್ಪಷ್ಟವಾಗಿ ಹೇಳಿಬಿಡುತ್ತದೆ ಎಂದು ಪ್ರಚಾರ ಮಾಡಿಕೊಂಡು ಬಂದ. ಹೀಗೆ ಅದು ಹೇಳುತ್ತಿದೆ ಎಂಬ ನೆಪ ಮಾಡಿ ತನಗೆ ತಿಳಿದಿದ್ದನ್ನೆಲ್ಲ ರಾಜನಿಗೆ ಹೇಳುವ ತಂತ್ರ ಅವನದು. ಕಾಗೆಯೇ ತನಗೆ ಹೇಳುತ್ತಿದೆ ಎಂದು ಕ್ಷೇಮದರ್ಶಿಯ ಮಂತ್ರಿ ಮತ್ತು ಅವನ ಕಡೆಯ ಅಧಿಕಾರಿಗಳು ಮಾಡಿರುವ ಅನ್ಯಾಯಗಳನ್ನೆಲ್ಲ ವಿವರಿಸಿ ಹೇಳಿದ. ಮಂತ್ರಿಯ ಅಧಿಕಾರಿಗಳೆಲ್ಲ ಸೇರಿ ಆ ರಾತ್ರಿಯೇ ಕಾಲಕವೃಕ್ಷೀಯನ ಕಾಗೆಯನ್ನು ಕೊಂದು ಹಾಕಿದರು. ಅದು ಮರುದಿವಸ ಹೆಚ್ಚಿನ ವಿವರ ಹೇಳಿತೆಂಬ ಭಯ ಅವರಿಗೆ. ಕಾಲಕವೃಕ್ಷೀಯನಿಗೆ ಬೇಕಾದದ್ದೂ ಇದೆ. ಅವನು ಬೆಳಗ್ಗೆ ದೊರೆಯ ಬಳಿ ಹೋಗಿ ಕಾಗೆಯನ್ನು ದುಷ್ಟ ಅಧಿಕಾರಿಗಳು ಕೊಂದುದನ್ನು ತಿಳಿಸಿ ತನಗೂ ಅದೇ ಗತಿ ಬರದಂತೆ ರಕ್ಷಣೆಯನ್ನು ಕೋರುತ್ತಾ ಉಪಾಯವಾಗಿ ಹಿತವಾದ ಹೇಳಿದ. ಯೋ ವಾ ಭವದ್ ವಿನಾಶೇನ ರಾಜ್ಯಮಿಚ್ಛತ್ಯನಂತರಂ ಅಂತರೈರಭಿಸಂಧಾಯ ರಾಜನ್ ಸಿದೃತಿ ನಾನ್ಯಥಾ. ಅನುಶಾಸನ ಪರ್ವ 82:36. ಈ ಭ್ರಷ್ಟರು ಮುಂದೆ ಅರಮನೆಯ ಊಳಿಗದವರನ್ನೆಲ್ಲ ಒಳಗೆ ಮಾಡಿಕೊಂಡು ನಿನಗೂ ದ್ರೋಹ ಬಗೆಯುತ್ತಾರೆ ಎಂದು ಎಚ್ಚರಿಸಿದ. ರಾಜನಿಗೆ ಎಲ್ಲ ಅರ್ಥವಾಯಿತು. ಮಂತ್ರಿಗಳನ್ನು ಮೊದಲುಗೊಂಡು ಎಲ್ಲ ದುಷ್ಟ ಭ್ರಷ್ಟ ಅಧಿಕಾರಿಗಳನ್ನು ಶಿಕ್ಷಿಸಿ ಆಡಳಿತವು ಸಮರ್ಪಕವಾಗುವಂತೆ ವ್ಯವಸ್ಥೆ ಮಾಡಿದ. ಕಾಲಕವೃಕ್ಷೀಯನಂಥ ಸಮಾಜ ಸುಧಾರಕರು, ತಂತ್ರಜ್ಞರು ಅಪರೂಪ. ಇಂದಿನ ಆಡಳಿತ ಸೂತ್ರಗಳನ್ನು ಹಿಡಿದಿರುವವರು ಅಗತ್ಯವಾಗಿ ಓದಬೇಕಾದ ಕತೆ ಇದು. ಅಂದಿಗೂ ಇಂದಿಗೂ ಎಂದೆಂದಿಗೂ ಮುಂದಿಗೂ ಎಲ್ಲ ಘಟ್ಟಗಳಲ್ಲಿಯೂ ಈ ಕತೆ ಎಲ್ಲ ಕಾಲಕ್ಕೂ ಸಲ್ಲುವಂಥ ಒಂದು ಅದ್ಭುತಮಯವಾದ ಕಥೆಯಾಗಿದೆ. ಇವಿಷ್ಟು ಕಾಲಕವೃಕ್ಷೀಯನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.